ರೈತ ಬಂಧುಗಳೇ, ನಾವು ಎಸ್. ಆರ್. ಟ್ರೇಡರ್ಸಿಂದ
ನೋಡಿ, ರೋಟಾಕಿಂಗ್ ರೋಟೋಟ್ರ್ ಅಂತ ಇದು ಫುಲ್ ಗೇರ್ ಬಾಕ್ಸ್ ನಿಮಗೆ 5 ವರ್ಷ ಗ್ಯಾರಂಟಿ ಕೊಡ್ತೀವಿ. 5 ವರ್ಷ ಯಾರೂ ನಿಮ್ಗೆ ಗ್ಯಾರಂಟಿ ಕೊಡಲ್ಲ. ಟೋಟಲ್ 5 ವರ್ಷ ನಿಮಗೆ ಬೇರೆ ಬಾಯಿ ಮಾತಲ್ಲಿ ಕೊಡಲ್ಲ ನಿಮಗೆ. ನೋಡಿ, ಎಲ್ಲ guarantee bill with GST bill ಎಲ್ಲನೂ ಸೇರಿಸಿ ಕೊಡ್ತೀವಿ 5 ವರ್ಷ ಗ್ಯಾರಂಟಿ ನಿಮಗೆ. ಆಮೇಲೆ ಚಾಂಪಿಯನ್ ಮಾಡಲ್ಲಿ ಇವಾಗ ಹೊಸ್ದಾಗಿ ನಾವು ಅಪ್ಡೇಟ್ ಮಾಡಿದ್ದೀವಿ. ಈಗ ಹೊಸ್ದಾಗಿ ಹೈಟ್ ಬಾಡಿ ಇದು, ಇದಿಲ್ವಾ, ಇದು ಫುಲ್ ಹೈಟ್ ಬಾಡಿ. ಯಾವುದೇ ಮಣ್ಣಾಗಲಿ ಯಾವುದೇ ಇದಾಗಲಿ ನಿಮಗೆ ಕಟ್ಕೊಳ್ಳಲ್ಲ. ಫುಲ್ ಹೈಟ್ ಬಾಡಿ ಚಾಂಪಿಯನ್ ಮಾಡಲಿ ಇದು. ಟೋಟಲ್ ಈ ಗೇರು, ಗೇರ್ ಬಾಕ್ಸು, ಪಿನಿಯನ್ ಅದೆಲ್ಲ ಫುಲ್ ಟೋಟಲ್ 5 ವರ್ಷ ಗ್ಯಾರಂಟಿ ಕೊಡ್ತೀವಿ. 5 ವರ್ಷ ಹೆಂಗಂದ್ರೆ ಬರೀ ಬಾಯಿ ಮಾತೇನು ಕೊಡಲ್ಲ ನಿಮಗೆ. ಏನಿದ್ರು ಎಲ್ಲ ಟೋಟಲ್ 5 ವರ್ಷ ಬಿಲ್ಲು ರಿಕಾರ್ಡ್ ಸಮೇತ ಕೊಡ್ತೀವಿ ನಾವು. ನೋಡಿ, ಗುಂಡ್ಲುಪೇಟೆಗೆ ಟೋಟ್ಲು ನಾವು ಇವಾಗ ಗುಂಡ್ಲುಪೇಟೆ ಚಾಮರಾಜ ಡಿಸ್ಟಿಕ್ಗೆ 400 ರೋಟೋಟ್ರ್ ಕೊಟ್ಟಿದ್ದೀವಿ. ಈಗ ನಾನು ಮತ್ತು ನಮ್ಮ ಕುಮಾರಣ್ಣ ಇಬ್ಬರು ಸೇರ್ಕೊಂಡು 400 ರೋಟೋಟ್ರ್ ಕೊಟ್ಟಿದ್ದೀವಿ. ಇವತ್ತು 20 ರೋಟೋಟ್ರ್ ಡೆಲಿವರಿ ಕೊಡ್ತಿದ್ದೀವಿ ಇವತ್ತು ಟೋಟ್ಲಿ. ಯಾಕಪ್ಪ ಇಷ್ಟೊಂದು ನಮ್ದು ಓಡ್ತಾ ಇದೆ ಅಂದರೆ ಇಷ್ಟೊಂದು ಗ್ಯಾರಂಟಿ ಕೊಡ್ತೀವಿ ನೋಡಿ ನಾವು. 5 ವರ್ಷ ಗೇರ್ ಬಾಕ್ಸು, ಗೇರು ಯಾರು ಕೊಡಲ್ಲ. 2 ವರ್ಷ 1 ವರ್ಷ ಕೊಡೋಕೆ ಎದುರ್ಕತ್ತಾರೆ, ಯಾಕಂದ್ರೆ ಗೇರ್ ಹೊಡೆದೈತೆ ಅಂದ್ರೆ. ನಮ್ಮ ಕಂಪ್ನಿಯವ್ರು ಹೇಳೋರೆ, ನೀವು ಎಷ್ಟು ಎತ್ತು ಕೊಡಿ, 5 ವರ್ಷ ಟೋಟಲ್ ಗೇರ್ ಬಾಕ್ಸು, ಆ ಕಡೆ ಗೇರು ಫುಲ್ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ರೈತರಿಗೆ ಯಾವತ್ತೂ ನಾವು ಮೋಸ ಮಾಡೋಕೆ ಹೋಗಲ್ಲ. ಹಂಗೇನಾದ್ರು ನಿಮಗೆ ಮೋಸ ಆಯಿತು ಅಂದರೆ ನಮ್ಮ ಹೆಸರಲ್ಲಿ ನೀವು ಕಂಪ್ಲೇಂಟ್ ಕೊಡ್ಬೋದು. ಯಾಕಂದರೆ ಟೋಟಲ್ ಬಿಲ್ಲು GST ಸಮೇತ ಕೊಡ್ತಾರೆ ನಾವು. 5 ವರ್ಷ ಟೋಟಲ್ ಗ್ಯಾರಂಟಿ.
ಸರ್ಕಾರದಿಂದ ಸಹಾಯಧನ ಬರದೇ ಹೋದರೂ ಕೂಡ ನಾವು ಈಗ ಎಸ್. ಆರ್. ಟ್ರೇಡರ್ಸಿಂದ ರೋಟೋವೇಟ್ರ್ ಕೊಡ್ತಾ ಇದ್ದೀವಿ. ಇದು ರೈತರಿಗೆ ಉಪಯೋಗ ಆಗುತ್ತೆ. ಯಾವ ರೀತಿ ಅಂತಂದರೆ, ಈಗ ಒಂದು ರೋಟೋವೇಟ್ರ್ ತಗೋಬೇಕು ಅಂದ್ರೆ ಸರ್ಕಾರದಲ್ಲಿ ಸಹಾಯಧನಗಳೆಲ್ಲ ಇರಬೇಕು. ಅಲ್ಲಿ ಸಹಾಯಧನಗಳಿಲ್ಲ ಅಂತಂದ್ರೆ, ಈಗ ನಾವು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ ಕೃಷಿ ಇಲಾಖೆಗಳಿಗೆ ಹೋದ್ರೆ ಅವರು ಇವಾಗ ನಮ್ಮದು ಏನು ಸಬ್ಸಿಡಿ ಬರಬೇಕು ಅದು ಇಲ್ಲ, ರೈತರಿಗೆ ಸಬ್ಸಿಡಿ ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಬಟ್ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಈಗ ಮುಂಚಿತವಾಗಿ ನಿಮ್ಗೆ ರೈತರು ಏನು ಫಾರ್ಮರ್ ಶೇರ್ ಏನು ಕಟ್ಟಬೇಕು ಅದನ್ನು ಮಾತ್ರ ಇಸ್ಕೊಂಡು ನಾವು ಕೊಡ್ತಾ ಇದ್ದೀವಿ. ಅದು ಇನ್ನೂ 6 ತಿಂಗಳಾಗಲಿ ವರ್ಷ ಆಗಲಿ ನಮ್ಮ ಕಂಪ್ನಿಯವರು ಆಮೇಲೆ ಅದನ್ನು ಸಬ್ಸಿಡಿನ ಸರ್ಕಾರದಿಂದ ಸಂಬಂಧಪಟ್ಟಂಥ ಇಲಾಖೆಯಿಂದ ಸರ್ಕಾರದಿಂದ ತಗೋತಾ ಇದ್ದಾರೆ. ಇದು ಒಳ್ಳೆ ರೈತರಿಗೆ ಇದು ಒಂದು ರೀತಿ ಉಪಯೋಗ ಇದೆ. ಯಾಕಂತಂದರೆ ಈಗ ಸರ್ಕಾರದಿಂದ ಅವರು ಬರುವ ಗಂಟ ಕಾಯ್ಕೊಂಡ್ರೆ ಅವ್ರಿಗೆ ಹಿಂಗೆ ಒಂದು ರೋಟೋವೇಟ್ರಿಗೆ ಇದು ಹೊಸ ಗಾಡಿ ತಗೊಂಡಿರ್ತಾರೆ. ಈಗ ಅವ್ರು ಕಂತು ಕಟ್ಟೋಕೆ ತೊಂದರೆ ಆಗ್ಬೋದು, ಅಥವಾ ಅವ್ರ ಫಾರ್ಮರ್ಸ್ಗಳಿಗೆ ಬೇರೆ ಬೇರೆ ಕಸ್ಟಮರ್ಗಳಿಗೆ ತೊಂದರೆ ಆಯ್ತದ, ಫಾರ್ಮರ್ಸ್ಗಳಿಗೆಲ್ಲ ತೊಂದರೆ ಆಯ್ತದೆ ಇದರಿಂದ. ಹಂಗಾಗಿ ನಾವು ಎಲ್ಲ ಈ ರೀತಿ ಅನುಕೂಲ ಮಾಡಿಕೊಡ್ತಿದ್ದೀವಿ ರೈತರಿಗೆ. ದಯವಿಟ್ಟು ಎಲ್ಲ ರೈತರು ಇದರ ಸದುಪಯೋಗನ ಪಡಿಸ್ಕೊಳ್ಳಬೇಕಾಗಿ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ನಮ್ಮ ಹತ್ರ 5 ನೇಗ್ಲಾಗಲಿ, ಡಿಸ್ಕ್ ಆಗಲಿ, ಕಲ್ಟಿವೇಟ್ರ್ ಆಗಲಿ, ಏನೇ ತಗೊಳ್ಳಿ 5 ವರ್ಷ ಗ್ಯಾರಂಟಿ ನಾವು ಕೊಡ್ತಾಯಿದ್ದೀನಿ ಮೊದಲಿಂದನೂ. ನಾನು 2000 ನನ್ನ ಸರ್ವೀಸೇ 25 ವರ್ಷ ಆಯಿತು. ನಾನು ಕುಮಾರಣ್ಣ ಗುಜರಾತ್ಗೆ ಹೋಗಿದ್ದು. ಹೋಗ್ಬಿಟ್ಟು ನಾವು ಅಲ್ಲೇ ಒಂದು 15 ದಿನ ಇದ್ದು ಈ ಗೇರ್ ಬಾಕ್ಸು, ಈ ಬ್ಲ್ಯಾಂಚು ಇದೆಲ್ಲ ಹೆವಿಯಾಗಿ ನಾವು ಹೇಳ್ಬಿಟ್ಟು ಅಲ್ಲೇ ಇದ್ದು ಮಾಡ್ಸ್ಕೊಂಡ್ ಬಂದಿದ್ದೀವಿ. ಯಾಕಂದ್ರೆ ರೈತರಿಗೆ ಏನೂ ಲಾಸ್ ಆಗಬಾರ್ದು. ಯಾಕಂದರೆ ಅವ್ರ ಪಾಪ ಅವರು ಆರಂಭ ಮಾಡ್ತಾ ಇರ್ತಾರೆ, ನೋಡಿ ನೋಡಿ ಏನೋ ಕತ್ಕೊಂಡ್ಬಿಡುತ್ತೆ ಅವ್ರಿಗೆ. ಅದರಿಂದ ಇದು ನೋಡೋದೇ ಬೇಕಾಗಿಲ್ಲ. ಎಕ್ಸ್ಟ್ರಾ ಗೇರ್ ಹಾಕ್ಬಿಟ್ಟು ಸುಮ್ಮನೆ ಬುಟ್ಟ ಅಂದ್ರೆ ಅದೇ ಹೊಡ್ಕೊಂಬಂದಿರುತ್ತೆ. ಡ್ರೈವರ್ ನೋಡ್ಕೊಂಡು ಹಿಂಗೆ ಹೊಡೆಯೋಂಗೇ ಇಲ್ಲ ಅಂತ ಫಿನಿಶಿಂಗ್ ಬರುತ್ತೆ. ಫಿನಿಶಿಂಗ್ ಬಂದಿಲ್ಲ ಅಂದರೆ ಪೀಸ್ ಟು ಪೀಸ್ ಚೇಂಜ್ ಕೊಡೋ ಜವಾಬ್ದಾರಿ ನಮ್ಮದು. ಇದು ಗ್ಯಾರಂಟಿ ಕಾರ್ಡು, 5 ಗ್ಯಾರಂಟಿ ಇದೆ ಇದರಲ್ಲಿ. ಗ್ಯಾರಂಟಿ ಕಾರ್ಡು ಇದರಲ್ಲಿ ನೀವು ಬೇಕಾದ್ರೆ ಇದಾಗಲೇ ನಮ್ಮ ಹೆಸರು FIR ಮಾಡಿಸ್ಬೋದು ನೀವು. ಅಷ್ಟೊಂದು ಪವರಾಗಿ ಮಾಡ್ಕೊಟ್ಟಿದ್ದೀವಿ ನಾವು. ಇಷ್ಟೊಂದು ಗ್ಯಾರಂಟಿ ನಿಮ್ಗೆ ಯಾವ ಕಂಪ್ನಿಯವರು ನಿಮ್ಗೆ ಕೊಡಲ್ಲ. ನಾ ಯಾವ ಕಂಪ್ನಿ ಹೋಲ್ಸ್ಕೊಂಡು ನಾವು ಮಾತಾಡ್ತಾ ಇಲ್ಲ. ನಮ್ಮ ಕಂಪ್ನಿ ರೋಟಾಕಿಂಗ್ ಚೆನ್ನಾಗೈತೆ.
ಈಗ ರೈತರಿಗೆ 400 ಕೊಟ್ಟಿದ್ದೀವಿ ಗುಂಡ್ಲುಪೇಟೆಗೆ. ಇನ್ನು ನಾವು ನಗರದಲ್ಲಿ ಶೋರೂಮ್ ಮಾಡ್ತೀವಿ. ಅಲ್ಲೂ ಇನ್ನು ಆಲ್ರೆಡಿ ಒಬ್ರು ಇದ್ದಾರೆ, ನಮ್ಮ AMD ಅಂತ ಇದ್ದಾರೆ ಅಲ್ಲಿ, ಅವರು ಮಾಡ್ತಾರೆ. ಇನ್ನೂ ಅಲ್ಲಿ ದೊಡ್ಡದಾಗಿ ಒಂದು ಶೋರೂಮ್ ಮಾಡ್ತಾಯಿದ್ದೀವಿ. ಈಗ ಸಬ್ಸಿಡಿ ಇರುತ್ತೆ. ಸುಮ್ಮನೆ ಯಾಕೆ ನೀವು ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಎಷ್ಟು ಸೌಲಭ್ಯ ಮಾಡಿಕೊಟ್ಟಿದೆ ಅಂತ ನಮ್ಮ ರೈತರಿಗೆ. 1,85,000 ರೊಟೋಟ್ರು ನಿಮಗೆ ಬರೀ 1.30 ಕೊಡ್ತಾರೆ. SC STಗೆ 1 ಲಕ್ಷ ಕೊಡ್ತಾಯಿದ್ದಾರೆ. ಸುಮ್ನೆ ಯಾಕೆ ಫುಲ್ ಕ್ಯಾಶ್ಗೆ ತಗೋತೀರಾ? ಬರೀ ಒಂದು ಜೆರಾಕ್ಸ್ ತಾನೆ, RTC xerox, ಗಾಡಿ ಜೆರಾಕ್ಸ್ ತಾನೆ ಕೊಡೋದು. 50,000 ಮಿಕ್ಕತ್ತಲ್ಲ ನಿಮಗೆ, ಇಲ್ವಾ? ಅದಕ್ಕೆ ನೀವೇನು ಮಾಡಿ ಅಂದರೆ ಬನ್ನಿ, ರೋಟಾಕಿಂಗ್ ಕೊಡ್ತೀನಿ, ಫಿನಿಶಿಂಗ್ ಗ್ಯಾರಂಟಿ ಬಿಲ್ ಸಮೇತ ಕೊಡ್ತೀನಿ. ನಮ್ಮ ಡೀಲರ್ ಇಬ್ಬರು ಡೀಲರ್ ನಂಬರ್ ಇಲ್ಲೇ ಇದೆ ನೋಡಿ, ಫೋನ್ ನಂಬರು ಕುಮಾರು ಮತ್ತು ಮೈದೀನ್ ಇಬ್ಬರು ನಂಬರು ಇಲ್ಲೇ ಐತೆ. ನೀವು ಯಾರು ಇಲ್ಲಿ ತಗೊಂಡ್ರು ಸರಿ, ಅಲ್ಲಿ ತಗೊಂಡ್ರು ಸರಿ, ನಿಮಗೆ ಫುಲ್ ನಾವು ಗ್ಯಾರಂಟಿ ಕೊಡ್ತೀವಿ. ಫಿನಿಶಿಂಗ್ ಇರುತ್ತೆ. ಜೈ ಜವಾನ್ ಜೈ ಕಿಸಾನ್. ಸರ್, ಮಿನಿ ರೋಟೋಟ್ರು ಅಂತ ಇದು ರೋಟಾಕಿಂಗಲ್ಲಿ ಇದು ಒಳ್ಳೆ, ಇದು ಅಷ್ಟೇ. ನಮ್ಮ ಹತ್ರ ಏನೇ ತಗೊಳ್ಳಿ ನೀವು, 5 ವರ್ಷ ಅಂತೂ ನಿಮಗೆ ಗ್ಯಾರಂಟಿ ಪಕ್ಕ ಮಾಡ್ಕೊಡ್ತೀನಿ ನಿಮಗೆ. ಇದರಲ್ಲೇ ಬಂದರೆ ಚಿಕ್ಕ ಗಾಡಿಗೆ ಮಿನಿಗೆ ಗೇರ್ ಬಾಕ್ಸ್ ಇದು ಐತೆ, ಮಲ್ಟಿ ಗೇರ್ ಐತೆ, ಸಿಂಗಲ್ ಗೇರು ಐತೆ. ಇದು ಅಷ್ಟೇ, ಮಲ್ಟಿ ಗೇರ್ ತಗೊಂಡ್ರೆ 5 ವರ್ಷ ಫುಲ್ ಗ್ಯಾರಂಟಿ ಇರುತ್ತೆ ನಿಮಗೆ. ಫಿನಿಶಿಂಗಲ್ಲಿ ಮಾತ್ರ ಏನು ಮಾತಾಡೋಂಗಿಲ್ಲ. ಫಿನಿಶಿಂಗ್ ಆಗ್ಲಿಲ್ಲ ತಂದು ಬಿಟ್ಬಿಡಿ. ರಿಪೇರಿ ಏನಾಗಿದ್ರೆ ಪೀಸ್ ಟು ಪೀಸ್ ಬೇರೆ ಕೊಡ್ತೀನಿ ನಿಮ್ಗೆ, ಅದರಲ್ಲಿ ಟೆನ್ಷನೇ ತಗೋಬೇಡಿ ನೀವು ಯಾರು. ಬನ್ನಿ ಸರ್. ಇದು 60 HP ಗಾಡಿಗೆ ಹೆವಿ ನೇಗ್ಲು, ಪಲ್ಟಿ ನೇಗ್ಲು. ಇದು ಅಷ್ಟೇ ನಿಮಗೆ ಏನೇ ವೆಲ್ಡಿಂಗ್ ಕಟ್ ಆಗಲಿ, ಏನೇ ಇದಾಗಲಿ, ಬೋಲ್ಟ್ ನಟ್ ಹೋದ್ರೆ ನೀವು ಹಾಕೋಬೇಕಾಯ್ತೆ. ಇನ್ನೆಲ್ಲ ಪಂಪ್ ಗಿಂಪ್ ಎಲ್ಲ ನಿಮ್ಗೆ ಎಲ್ಲನೂ ಗ್ಯಾರಂಟಿ ಕೊಡ್ತೀವಿ. ಗ್ಯಾರಂಟಿ ಅಂದರೆ ಬರೀ ಬಾಯಿ ಮಾತಲ್ಲ, ಕೊಟ್ಟಿದ್ದೆ ಮಾತು ಇಟ್ಟಿದ್ದೆ ಹೆಜ್ಜೆ ನಮ್ಮದು, ಆ ರೀತಿ ಸರಿನಾ? ಯಾವ್ದು ಹೇಳ್ತೀವಿ ಗ್ಯಾರಂಟಿ ಬಿಲ್ ಸಮೇತ ಕೊಡ್ತೀವಿ. ಸುಮ್ನೆ ಹಂಗೆ ನಾವು ಇದರಲ್ಲೆಲ್ಲ ನಾವು ಬಾಯಿ ಮಾತು ಹೇಳ್ಬಿಟ್ಟು ನೀವು ನಾಳೆ ಬನ್ನಿ ನಾಳೆ ಬನ್ನಿ ಹಂಗೆಲ್ಲ ಇಲ್ಲ. ಬಿಲ್ ತಗೊಂಬನ್ನಿ, ಈ ಬಿಲ್ ತಗೊಂಬಂದ್ಬಿಟ್ಟು ತೋರಿಸಿ ನಮಗೆ. ಆ ಬಿಲ್ ಡೇಟಲ್ಲಿ ನಿಮಗೆ ನಾವು ಎಲ್ಲನೂ 5 ವರ್ಷ ಗಂಟ ನಾವು ಸ್ಯಾಂಕ್ಷನ್ ಮಾಡಿ ಕೊಡ್ತೀವಿ ಗ್ಯಾರಂಟಿ. ಅದರಲ್ಲಿ ಬೇರೆ ಮಾತೇ ಇಲ್ಲ. ಕುಮ್ಕಿ ಅನ್ನೋದು ನಿಮ್ಗೆ ಯಾವುದೇ ಕಾರಣಕ್ಕೂ ಬಾಳೆ ಕಟ್ಟೆ ಮಾತ್ರ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಫಿನಿಶಿಂಗ್ ಬರಲಿಲ್ಲ ಅಂದ್ರೆ ನನ್ನ ಜವಾಬ್ದಾರಿ ಅದು. ನೀವು ಬಂದು ನಮ್ಮ ಹತ್ರ ಕೇಳ್ಬೋದು. ನಿಮ್ಗೆ ಏನೇ ಕಟ್ಟಾಗಲಿ, ಏನೇ ವೆಲ್ಡಿಂಗ್ ಮುರಿದೇ ಉಳ್ಳಿ, ನಾನು ನಿಮ್ಗೆ 5 ವರ್ಷ ಗ್ಯಾರಂಟಿ ಕೊಡ್ತೀನಿ. ಅಷ್ಟು 5 ವರ್ಷಕ್ಕೆ ಭರೋಸೆ ಯಾವ್ದು ಕೊಡ್ತೀವಿ. ಬರೀ ಬಾಯಿ ಮಾತಲ್ಲಿ ಕೊಟ್ಟರೆ ಸರಿ ಬರಲ್ಲ ಅಂತ ನಾವು ರಾತ್ರಿ ಕೂತ್ಕೊಂಡು ಮಾತಾಡಿ ಪೇಪರೇ ಬಿಲ್ ಬುಕ್ಕೇ ಮಾಡಿಸಿದ್ವಿ, GST bill. ಇಲ್ಲಿ ಮೇರಡೆ ನಮ್ಮ ಡೀಲರ್, ನಾನು ಡೀಲರು, ನಮ್ಮ ಕುಮಾರಣ್ಣ ಇಬ್ಬರು ಡೀಲರ್ ಆಗಿದ್ದೀವಿ ಚಾಮರಾಜ ಡಿಸ್ಟಿಕ್ಗೆ. ಇಬ್ಬರು ಫೋನ್ ನಂಬರ್ ಇರುತ್ತೆ. ಇಬ್ಬರಲ್ಲಿ ನೀವು ಇಲ್ಲಾರು ತಗೊಳ್ಳಿ, ನಮ್ಮ ಅಲ್ಲಾರು ತಗೊಳ್ಳಿ, ಎಲ್ಲಾರು ತಗೊಳ್ಳಿ, ನಿಮಗೆ 5 ವರ್ಷ ನಾವು ಗ್ಯಾರಂಟಿ ಕೊಡ್ತೀವಿ. ಈಗ ಚಾಮರಾಜನಗರದ ದೊಡ್ಡದಾಗಿ ಶೋರೂಮ್ ಮಾಡ್ತಿದ್ದೀವಿ. ಈಗ ಚಾಮರಾಜನಗರದಲ್ಲೂ ದೊಡ್ಡ, ಈಗ ಬರೀ ಗುಂಡ್ಲುಪೇಟೆನೇ 400 ಹೇಳಿದ್ರೆ ನಿಮಗೆ ನಾವು, ನೀವು ನಗರ ಹೋಗಿಲ್ಲ ನಾವು.
ಸರ್, ಸರ್ಕಾರದಿಂದ ಸಹಾಯಧನ ಬಂದರೆ SC STಗೂ ಕೂಡ ಕೊಡ್ತೀವಿ. ಬಟ್ ಇವಾಗ ಏನಾಗಿದೆ ಅಂದರೆ ಸರ್ಕಾರದಿಂದ ಸಹಾಯಧನ SC STಗೂ ಜನರಲ್ಗಾಗಲಿ ಯಾವುದೇ ರೀತಿ ಸಹಾಯಧನ ಸರ್ ಈ ಕೃಷಿ ಇಲಾಖೆಯಲ್ಲಿ ಬಂದಿಲ್ಲ. ಬರದೇ ಇದ್ರೂ ಕೂಡ ನಾವು ಹಾಗಾದರೂ ಕೂಡ SC STಗೆ ಕೊಡ್ತೀವಿ. ಹೆಂಗೆ ಅಂತಂದರೆ ಜನರಲ್ ಅಮೌಂಟು, ಜನರಲ್ ಏನು ಫಾರ್ಮರ್ಸ್ ಏನು ಕಟ್ತಾರೆ ಅದನ್ನು SCP TSPನೂ ಕೂಡ ಕಟ್ಟಿದ್ರು ಕೊಡ್ತೀವಿ. ಅವ್ರ ಸಹಾಯಧನ ತಗೊಳ್ಳುವಾಗ ನಾವು SCP ಮತ್ತು TSP ಏನು ಫಾರ್ಮರ್ಸ್ ಶೇರ್ ಅದು ಮಾತ್ರ ನಾವು ಹಿಡ್ಕೊಂಡು ವಾಪಸ್ ಇನ್ ಪ್ಯಾಕೇಜ್ನ ಫಾರ್ಮರ್ಸ್ಗೆ ರಿಟರ್ನ್ ಮಾಡ್ತೀವಿ. ಆ ಮುಖಾಂತರ ರೈತರಿಗೂ SC ST ರೈತರಿಗೂ ಕೂಡ ನಮ್ಮ ಈ ಕಂಪ್ನಿಯಿಂದ ಒಂದು ಒಳ್ಳೆ ಉಪಯೋಗ ಇದೆ. ಮತ್ತು ಸಹಾಯಧನ ಅವ್ರದ್ದು ಲೇಟಾಗಿ ಬಂದರೂ ಕೂಡ ಒಂದು ವರ್ಷ ಆಗಲಿ 6 ತಿಂಗಳಾಗಲಿ ನಾವು ಕಂಪ್ನಿಯಿಂದ ಮಾತಾಡ್ಕೊಂಡು ಎಲ್ಲ ರೀತಿಯೂ ಅವ್ರಿಗೆ ರೈತರಿಗೆ ಉಪಯೋಗ ಆಗಲಿ ಅನ್ನೋ ಒಂದು ಕಾರ್ಯಕ್ರಮನ ಅದನ್ನು ಕೂಡ ನಾವು ಮಾಡಿದ್ದೀವಿ ಸರ್.
ಈಗ ಮ್ಯಾನೇಜರ್ ಅವರು ಎರಡು ಮಾತು ಮಾತಾಡ್ತಾರೆ. ಹೇಳಿ ಸರ್ ನಿಮ್ಮ ರೋಟೋಟ್ರ್ ಬಗ್ಗೆ.
ನಮಸ್ತೆ ಸರ್, ನನ್ನ ಹೆಸರು ಗಿರೀಶ್ ಅಂತ. ನಾನು ಸೌತ್ ಕರ್ನಾಟಕ ಏರಿಯಾ ಮ್ಯಾನೇಜರ್ ರೋಟೋ ಕಿಂಗ್ ಅವರು. ನಮ್ದು ಕಂಪ್ನಿ ಹೆಸರು ಬಂದು ಅಟ್ಲಾಂಟಿಸ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತ. ನಾವು ರೋಟೋ ಕಿಂಗ್ ಅನ್ನೋ ಬ್ರ್ಯಾಂಡಲ್ಲಿ ಸೇಲ್ ಮಾಡ್ತಾಯಿದ್ದೀವಿ. ನೀವು ನೋಡ್ಬೋದು, ನಮ್ಮಲ್ಲಿ ಫಸ್ಟು ಬನಾನಾ ಬರ್ತಾಯಿತ್ತು. ಬನಾನಾ ಬರ್ತಾ ಸ್ವಲ್ಪ ಇವ್ರು ಗೇರ್ ಬಾಕ್ಸ್ ಚೇಂಜ್ ಮಾಡಿಕೊಡಿ ಅಂತ ಹೇಳಿದರು.
ನಾವು ಬಂದಿದೆ ಅಂತ ಹೇಳಿ ಬಂದಿದ್ದು ಅಲ್ಲಿಗೆ
ಹಾಂ, ನಾವು ಇವ್ರನ್ನ ನಮ್ಮ ಪ್ಲ್ಯಾಂಟಿಗೆ ಕರ್ಕೊಂಡೋಗಿ ನಿಮ್ಗೆ ಯಾವ ಥರ ಬೇಕು ಮತ್ತು ಇನ್ನೊಂದು ಮಾಡ್ಲಿಕ್ಕೆ ಕೇಳಿದ್ರು, ಅದನ್ನು ಡೆವಲಪ್ ಮಾಡಿಕೊಟ್ಟಿದ್ದೀವಿ. ಮತ್ತು ಈ ಏರಿಯಾದಲ್ಲಿ ಜಾಸ್ತಿ ಬಾಳೆ ಬೆಳೆಯೋ ಉದ್ದೇಶದಿಂದ ನಾವು ಗೇರ್ ಬಾಕ್ಸ್ ಆಗಿರ್ಬೋದು, ಫ್ಲ್ಯಾಂಜ್ ಆಗಿರ್ಬೋದು, ನೀವು ಬೇಕಾದ್ರೆ ಯಾವುದೇ ಕಂಪ್ನೀಲಿ ನೋಡ್ಬೋದು, ಫ್ಲ್ಯಾಂಜ್ ನಿಮ್ಗೆ ಆ ಥರ ಬರೋಲ್ಲ. ನಾವು ಇವ್ರು ಹೇಳೋದ್ ಪ್ರಕಾರ 5 ವರ್ಷ ವ್ಯಾರಂಟಿ ಕೊಡ್ತಾ ಇದ್ದಾರೆ. ಜಾಕ್ ಶಾಫ್ಟ್ ಆಗಿರ್ಬೋದು, ಕ್ರೌನ್ ಪಿನಿಯನ್ ಆಗಿರ್ಬೋದು, ಸೈಡ್ ಗೇರ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು. ರೈತರು ನಮ್ಮದು ಸಬ್ಸಿಡಿ ಅವೈಲೇಬಲ್ ಇದೆ. ಕೃಷಿ ಇಲಾಖೆ ಇಲ್ಲಿ ನಿಮಗೆ ರೈತರು ವಂತಿಗೆ ಕಟ್ಟಿ ಮತ್ತು ಸರ್ಕಾರ ಸೌಲಭ್ಯವನ್ನು ಪಡಿಬೋದು ನೀವು. ಈ ಈ ಈ ಏರಿಯಾದಲ್ಲಿ ಇವ್ರಿಗೆ ನಾವು ಡೀಲರ್ಶಿಪ್ ಕೊಟ್ಟಿದ್ದೀವಿ. ಇವ್ರು ಬಿಟ್ಟು ಗುಂಡ್ಲುಪೇಟೆ ಏರಿಯಾದಲ್ಲಿ ಗುಂಡ್ಲುಪೇಟೆ, ಚಾಮರಾಜನಗರ, ಕೊಳ್ಳೇಗಾಲ, ಹನ್ನೂರು ಪೂರ್ತಿ ನೀವು ಇವ್ರ ಹತ್ರ ಬಂದು ರೋಟೋವೇಟ್ರ್ ತಗೊಳ್ಬೋದು.
ಚಾಮರಾಜನಗರ. ಈಗ ನನ್ನ ಬಗ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿತ್ತು. 50 HP ಗಾಡಿಗೆ ಪಲ್ಟಿ ನೇಗ್ಲಿದು 50 HP ಗಾಡಿಗೆ ಹೊಡಿಬೋದು. ಇದು 65,000 ರೂಪಾಯಿ. ಇದು ಸಬ್ಸಿಡಿ ಕಳೆದು 65,000 ರೂಪಾಯಿ ಕೊಡ್ತಾ ಇದೀವಿ.
MB ಪ್ಲೋಗಳು ದೊಡ್ಡ ಗಾಡಿಗಳಿಗೆ 55 HP ಮತ್ತು 65 HP MB ಪ್ಲೋಗಳಿದ್ವು. ಈಗ ಏನು ಮಾಡಿದ್ದಾರೆ ಅಂತಂದರೆ ಇದರಲ್ಲೂ ಕೂಡ 50 HP ಗಾಡಿಗೂ ಈಗ ಡಿಸ್ಕ್ ಮಾತ್ರ ಓಡತ್ತಿತ್ತು 50 HP ಗಾಡಿಗಳು. ಈಗ 50 HP ಗಾಡಿಗಳಿಗೆ MB ಪ್ಲೋನು ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ. ಅದು ಈ MB ಪ್ಲೋಗಳು 65,000 ರೂಪಾಯಿ ಕೊಟ್ಟರೆ ಸಬ್ಸಿಡಿ ಕಳೆದು ನಿಮ್ಗೆ ರೈತರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಕಂಪ್ನಿ ಮಾಡಿದೆ. ಇದ್ರ ಉಪಯೋಗನೂ ಕೂಡ ರೈತರು ಪಡ್ಕೋಬೇಕಾಗಿ.